ಕ್ಷುಲ್ಲಕ ಕಾರಣಕ್ಕೆ ಗುಂಪೊಂದು ಕೆಆರ್ಎಸ್ ಕಾರ್ಯಕರ್ತನನ್ನ ಹಿಗ್ಗಾಮಗ್ಗ ಥಳಿಸಿದಂತಹ ಘಟನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲದಲ್ಲಿ ನಡೆದಿದೆ. ಈ ಒಂದು ನೆಲಮಂಗಲದ ಮುಕ್ತನಾಥೇಶ್ವರ ಬಡಾವಣೆಯಲ್ಲಿ ಜಮೀನು ಅಳತೆ ಮಾಡುವಂತಹ ಸಂದರ್ಭದಲ್ಲಿ ಒಂದಷ್ಟು ಮಾತಿನ ಚಕಮಕಿಗಳು ನಡೆದಿದೆ. ಏನು ರಿಯಲ್ ಎಸ್ಟೇಟ್ ಮಾಫಿಯಾ ನಡೆಸುವಂತಹ ವ್ಯಕ್ತಿ ಇಲ್ಲಿ ಭೂಮಿಯನ್ನು ಅಳತೆ ಮಾಡುವಂತಹ ಸಂದರ್ಭದಲ್ಲಿ ಕೆಆರ್ಎಸ್ ಪಾರ್ಟಿಯವರು, ಅಂದ್ರೆ karnataka ರಾಷ್ಟ್ರ ಸಮಿತಿ ಪಕ್ಷದವರು ಇದನ್ನ ಸರಿಯಾಗಿ ಅಳತೆ ಮಾಡಿ ಮತ್ತು ನ್ಯಾಯಯುತವಾಗಿ ಸರ್ಕಾರಕ್ಕೆ ಸೇರಬೇಕಾಗಿರುವಂತಹ ಭೂಮಿಯನ್ನ ತೆಗೆದುಕೊಳ್ಬೇಕು ಎನ್ನುವಂತಹ ವಾದವನ್ನ ಮಂಡಿಸ್ತಿರುವಂತಹ ಸಂದರ್ಭದಲ್ಲಿ ಈ ಒಂದು ಜಮೀನನ್ನ ಕಬ್ಜಾ ಮಾಡ್ಕೊಂಡಿರುವಂತಹ ವ್ಯಕ್ತಿ ಏಕಾಏಕಿ ಕೆಆರ್ಎಸ್ ಪಕ್ಷದ ಕಾರ್ಯಕರ್ತನ ಮೇಲೆ ಯಲಚಗೆರೆ ಕುಮಾರ್ ಎಂಬುವರ ಮೇಲೆ ಹಲ್ಲೆಯನ್ನ ನಡೆಸಿದ್ದಾರೆ. ಇವರು ತೀವ್ರ ಆಘಾತಕ್ಕೆ ಒಳಗಾಗಿ ಈಗ ಆಸ್ಪತ್ರೆಯ ಪಾಲಾಗಿದ್ದಾರೆ. ಈ ಘಟನೆ ನಡೆದಿರುವಂತದ್ದು ಪೊಲೀಸರ ಸಮಕ್ಷಮದಲ್ಲಿ ಎಂಬುವಂತದ್ದು ಗಮನಿಸಬೇಕಾಗಿರುವಂತಹ ಅಂಶವಾಗಿದೆ. ಪೊಲೀಸ್ನವರು ಇದ್ದಾಗಲೂ ಕೂಡ ಈ ರೀತಿಯಾದಂತಹ ದಬ್ಬಾಳಿಕೆಯನ್ನ ಮೆರಿತಾರೆ ಅಂತಂದ್ರೆ ಇವರಿಗೆ ಪೊಲೀಸ್ನವರ ಭಯ ಇಲ್ಲವೇ ಎಂಬುವಂಥದ್ದು ಇಲ್ಲಿ ಸ್ಪಷ್ಟವಾಗಿ ಅರ್ಥವಾಗ್ತಿದೆ. ಹಾಗಾಗಿ ಇಂತಹವರ ಮೇಲೆ ಕಾನೂನು ಕ್ರಮಕ್ಕೆ ಪೊಲೀಸ್ನವರು ಮುಂದಾಗ್ತಾರ ಅನ್ನುವಂಥದ್ದು ಕಾಲವೇ ನಿರ್ಧರಿಸಲಿದೆ.